ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಸಾರು ಮಾಡತ್ತೀನಿ ರೀ. ಇದು ಹುಣ್ಚಿಕ್ಕಿ ಅಂತ ಇರ್ತೈತಲ್ರಿ, ಅದನ್ನು ಹಾಕಿ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ಒಂದು ಕುಕ್ಕರ್ ತೊಗೊಂಡೇನಿ. ಈಗಿಲ್ಲೇ ಒಂದು 2 ಬಟ್ಲದಷ್ಟು ಬ್ಯಾಳೆ ಹಾಕೊಳಕತ್ತೀನಿ ರೀ, ತೊಗರಿ ಬ್ಯಾಳೆ. ನೋಡ್ರಿ, ಇಲ್ಲೇ ಮನ್ಯಾಗ ಮಾಡ್ಕೊಂಡಿದ್ದು ನಾನು. ಒಂದು ಏನಂದ್ರೆ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ ಇರ್ತೈತಲ್ರಿ, ಆ ಬಾಟಲಿಂದ ನೀವು ಯೂಸ್ ಆದ್ರೆ ಹಿಂಗೆ ಮಾಡ್ಕೊರಿ. ಈಗ ಈ ಬ್ಯಾಳಿನ ಸ್ವಚ್ಛಂಗಿ ತೊಳ್ಕೊಂಡು ಚಲೋತ್ನಂಗೆ ಒಂದು 2ರಿಂದ 3 ಸಲ ತೊಳ್ಕೊಂಡು ಇಟ್ಕೋಬೇಕ್ರಿ. ಈಗ ನೋಡ್ರಿ, ಇಲ್ಲೇ ನಾ ತೋರ್ಸಾತೀನಿಲ್ಲ, ಇದ ರೀ ಹುಣ್ಚಿಕ್ಕಿ ಅಂತ ಹೇಳಿ ನಾವು ಇದು ನಮ್ಮ ಉತ್ತರ ಕರ್ನಾಟಕದಾಗ ಸಿಗ್ತೈತಿ. ಇದು ಹುಳಿ ಇರ್ತೈತ್ರಿ. ಇದು ಹಾಕಿದ್ರೆ ಮತ್ತೇನು ಹುಣಸೆ ಹಣ್ಣು ಹಾಕೋದು ಬೇಡ. ಅದ್ರ ಸಾರು ನೋಡಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ರುಚಿ ಅಂತೂ ಹೇಳೋಕ್ಕಾಗಂಗಿಲ್ಲ, ಅಷ್ಟು ರುಚಿ ಆಗ್ತೈತಿ. ಈ ಥರ ಸೊಪ್ಪು ಸಿಕ್ಕರೆ ನೀವು ಹಿಂಗೆ ಮಾಡ್ಕೊರಿ. ಇದು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಈಗ ಇದನ್ನ ಚಲೋತ್ನಂಗೆ ತೊಳೆದು ಸಣ್ಣಾಗಿ ಹೆಚ್ಚಿ ಇಟ್ಕೋಬೇಕು. ಈಗ ನಾವು ಬ್ಯಾಳಿ ತೊಳೆದು ನೀರು ಹಾಕಿದ್ವಿಲ್ರಿ, ಅದಕ್ಕೀಗ ಈ ಹುಣ್ಚಿಕ್ಕಿನ ಸಣ್ಣಗೆ ಹೆಚ್ಚಿ ಹಾಕೊಳಕತ್ತೀನಿ. ಮತ್ತು ಒಂದು 4 ಟಮಾಟೆ ಹಾಕೊಳಕತ್ತೀನಿ ರೀ. ಇಲ್ಲೇ ಚಲೋ ಹೊತ್ನಾಗ ತೊಳೆದು ಹಾಕೋರಿ. ಇದನ್ನು ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ಸಿಪ್ಪಿ ಸುಲ್ದು ಹಾಕೊಳಕತ್ತೀನಿ. ಮತ್ತು 1 ಸ್ಪೂನಷ್ಟು ಜೀರಿಗೆ ಹಾಕೋಬೇಕ್ರಿ. ಆಮೇಲೆ ಈಗ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋರಿ. ಆಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಳ್ಳೋದ್ರಿಂದ ಬ್ಯಾಳಿ ಚಲೋತ್ನಂಗೆ ಕುದೀತಾವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕೋರಿ. ನೀರು ಸ್ವಲ್ಪ ಜಾಸ್ತಿನ ಹಾಕೋರಿ. ಒಂದು 6ರಿಂದ 7 ವಿಷಲ್ ಮಾಡಿಸ್ಬೇಕಿದ್ನ. ಚಲೋತ್ನಂಗೆ ಮೆತ್ತಗಾಗ್ಬೇಕ್ರಿ ಬ್ಯಾಳಿ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನ ವಿಷಲ್ ಮಾಡ್ಕೊಂಡು ಸಾಫ್ಟ್ ಮಾಡ್ಕೊರಿ. ಮತ್ತು ಈಗ ಏನಪ್ಪ ಅಂದ್ರೆ ಇಲ್ಲೇ ನುಗ್ಗಿಕಾಯಿನ ನೋಡ್ರಿ, ಇಲ್ಲೇ ಹಿಂಗೆ ಹೆಚ್ಕೊಂಡು ನಾನಿಲ್ಲೇ ಸಿಪ್ಪಿ ತೊಕ್ಕೊಂಡು ಇಟ್ಕೊಳಕತ್ತೀನಿ. ಈಗ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕೋರಿ. ಹಾಕೊಂಡು ಇದು ನಾನಿಲ್ಲಿ ಸಪ್ರೇಟಾಗಿ ಕುದಿಸ್ಕೋಬೇಕ್ರಿ. ಒಂದು ಸ್ವಲ್ಪ ಏನಂದ್ರೆ ಮೆತ್ತಗಾಗಬೇಕು ಇವು. ಚಲೋತ್ನಂಗೆ ಕುದಿಸ್ರಿ ಒಂದು 5ರಿಂದ 10 ನಿಮಿಷದ ಒಳಗೆ, ಭಾಳ ಹೊತ್ತನ ಬೇಡ, ಮತ್ತು ಸಾರನ್ಯಾಗ ಕುದೀತಾವ. ಹಾಗಾಗಿ ಈಗ ನೋಡ್ರಿ, ನಾನು 6-7 ವಿಷಲ್ ಮಾಡಿಸ್ಕೊಂಡು ಈಗ ಕುಕ್ಕರ್ ವಿಷಲ್ ಬಿಟ್ಟೈತಿ. ನೋಡ್ರಿ ಇಲ್ಲಿ ಎಷ್ಟು ಚಲೋತ್ನಂಗೆ ಬೆಂದಾವ್ರಿ ಬ್ಯಾಳಿ ಅಂದ್ರೆ ಮಸ್ತ ಕುದ್ದಾವ್ ನೋಡ್ರಿ. ನಾವೇನು ಭಾಳ ಸ್ಮ್ಯಾಶ್ ಮಾಡೋದ ಬೇಡ, ಹಿಂಗೆ ಕುದಿಬೇಕ್ರಿ ಇದು. ಈಗ ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ ರೀ. ಮತ್ತು ಇಲ್ಲಿ ನಾನು ಮೊಗ್ಚುವಾಗನ ಎಲ್ಲ ಹಾಕೊಂಡ್ಬಿಡ್ತೀನಿ. ಉಪ್ಪು, ಖಾರ, ಆಮೇಲೆ ಅರ್ಶಿಣ ಪುಡಿ ಆವಾಗ ಹಾಕೀವ್ರಿ, ಮತ್ತೇನು ಬೇಡ. ಮತ್ತು ಉಪ್ಪು ಖಾರ ನೋಡ್ರಿ, ರುಚಿಗೆ ನೋಡಿ ಹಾಕೋರಿ ನೀವು, ಎಷ್ಟು ರುಚಿ ಬೇಕು ನೋಡಿ ಹಾಕೋರಿ. ಖಾರನೂ ಅಷ್ಟೇ ರೀ. ಆಮೇಲೆ ಇದೆಲ್ಲ ಹಾಕೊಂಡಾದ್ಮೇಲೆ ಚಲೋತ್ನಂಗೆ ಏನಂದ್ರೆ ಮಗುಚ್ಬೇಕ್ರಿ. ನಾನಿಲ್ಲಿ ಇದು ಏನಂದ್ರೆ ಮೊಸರೆಲ್ಲ ಇದು ಕಡಿತೀವಲ್ರಿ, ಮಜ್ಜಿಗೆ ಕಡ್ಗೋಲ್ ಅಂತಾರ್ರಿ, ಇದರಿಂದ ಕಡ್ಕೊಳಕತ್ತೀನಿ. ನೀವೇನಾರ ನಿಮ್ಮ ಮನ್ಯಾಗ ಯಾವ ಸ್ಮ್ಯಾಶರ್ ಯೂಸ್ ಮಾಡ್ತೀರಿ ಬ್ಯಾಳಿ ಮುಗ್ಚಾಕ, ಅದನ್ನು ತೊಗೊಂಡು ಯೂಸ್ ಮಾಡಿರಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಭಾಳ ಈಸಿ ಈಸಿ ರೆಸಿಪಿನ ಮಾಡಿ ತೋರಿಸ್ತೀನಿ ರೀ ನಾನು ಕಡಿಮೆ ಇಂಗ್ರೀಡಿಯೆಂಟ್ನಾಗ. ನೀವು ನೋಡ್ರಿ ನನ್ನ ಎಲ್ಲ ವಿಡಿಯೋಸು.
ಆಮೇಲೆ ಈಗ ನಾನು ಏನಂದ್ರೆ ನುಗ್ಗಿಕಾಯಿ ಕುದಿಸಿಟ್ಕೊಂಡಿದ್ನಲ್ರಿ, ಅದನ್ನು ನೀರಿನ ಸಮೇತ ಹಾಕೊಡ್ರಿ. ಆ ನೀರೊಳಗೆ ಈ ನುಗ್ಗಿಕಾಯಿ ಕುದ್ದಿದ್ದೆಲ್ಲ ಇದು ಇರ್ತೈತಿ ಫ್ಲೇವರ್, ಮತ್ತು ಅದು ಹೋಗ್ಬಿಡ್ತೈತಿ. ಹಾಗಾಗಿ ನೀರು ಮೊದ್ಲಿಗೆ ಸ್ವಲ್ಪ ಹಾಕೋರಿ. ಆಮೇಲೆ ಅದ್ರ ಜೊತೆನ ನೀವು ಏನಂದರೆ ಬ್ಯಾಳಿ ಒಳಗೆ ಹಾಕೋರಿ. ಇದೆಲ್ಲ ಹಾಕೊಂಡಾದ್ಮೇಲೆ ಚಲೋತ್ನಂಗೆ ಉಪ್ಪು ಖಾರ ನೋಡ್ರಿ ಇನ್ನೊಂದು ಸರಿ. ಆಮೇಲೆ ಇದಕ್ಕೇನು ಹುಣಸೆ ಹಣ್ಣಿನ ರಸ ಬೇಡ, ನಾವು ಆಗಲೇ ಹುಣ್ಚಿಕ್ಕ ಅಂತ ಹಾಕೊಂಡಿದ್ನಲ್ರಿ, ಅದ ಹುಳಿ ಇರ್ತೈತಿ, ಮತ್ತು ಎಕ್ಸ್ಟ್ರಾ ಏನು ಹುಳಿ ಹಾಕೋದು ಬೇಡ. ಇದನ್ನು ಮತ್ತೆ ನಾವು ಗ್ಯಾಸ್ ಮೇಲೆ ಇಟ್ಟು ಚಲೋತ್ನಂಗೆ ಕುದಿಸ್ಬೇಕ್ರಿ. ಎಲ್ಲ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗ್ಬೇಕು. ಬೇಕಂದ್ರೆ ನೀವು ಸ್ವಲ್ಪ ಮಸಾಲೆ ಪುಡಿ ಹಾಕೋರಿ, ನಾನು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪ ಲೈಟ್ ಫ್ಲೇವರ್ ಇರಲಿ ಅಂತ ಹೇಳಿ. ಬೇಕಂದ್ರೆ ನೀವು ಹಾಕ್ಕೋಬೋದು ಸಾಂಬಾರು ಮಸಾಲ ಹಿಂಗೇನಾರ. ಆಮೇಲೆ ಇನ್ನೊಂದು ಬಾಳ್ಗೆ ಇಟ್ಕೊಂಡೇನಿ ರೀ, ಅದಕ್ಕೀಗ ಎಣ್ಣೆ ಹಾಕ್ಕೊಂಡು ಒಂದು 3-4 ಚಮಚದಷ್ಟು ಈಗ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳತ್ತೀನಿ ರೀ. ಇವೆರಡು ಚಟಪಟ ಅಂದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕೋರಿ. ಕರಿಬೇವು ಹಾಕೊಂಡು ನೀವು ಬೇಕಂದ್ರೆ ಇಲ್ಲಿನೂ ಬೆಳ್ಳುಳ್ಳಿ ಹಾಕೋಬೋದು. ನಾನು ಆಗಲೇ ಕುದಿಸುವಾಗನ ಹಾಕ್ಕೊಂಡಿದ್ನಲ್ರಿ, ಹಂಗಾಗಿ ಹಾಕ್ಕೊಂಡಿಲ್ಲ. ಈಗ ನೋಡ್ರಿ ಇದೆಲ್ಲನೂ ಚಟಪಟ ಅಂದಮೇಲೆ ಈ ಬ್ಯಾಳಿ ಎಲ್ಲ ಕುದ್ಸಾಕಿಟ್ಟಿದ್ವಲ್ರಿ, ಎಲ್ಲ ಹಾಕೊಂಡು ಅದನ್ನೀಗ ಹಾಕ್ಕೊಳಕತ್ತೀನಿ ರೀ. ಒಗ್ಗರಣೆ ಹಾಕಿದೆ, ಎಷ್ಟು ಮಸ್ತ್ ಫ್ಲೇವರ್ ಬರ್ತೈತಲ್ರಿ. ಆಹಾ, ಈ ಬಿಸಿ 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 ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಹೇಳ್ತೀನಿ ರೀ, ಒಂದು ಸ್ವಲ್ಪ ತುಪ್ಪ ಹಾಕೋರಿ ಅನ್ನಕ್ಕೆ, ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ತಿಂದರೆ ಹೇಳ್ತೀನಿ ರೀ, ಆಹಾ ಮಸ್ತ್ ಅಂದ್ರೆ ಮಸ್ತ್ ರೀ. ಏನಂದ್ರೆ ಲಘು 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 ಪ್ಲೇಟ ಖಾಲಿ ಮಾಡಿಬಿಡ್ತೀರಿ ನೀವು, ಅಷ್ಟು ಮಸ್ತ್ ಆಗ್ತೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಡು ಇನ್ನೊಂದು ಕುದಿ ಕುದಿಸಿ ಕಲಿಸಿ ಚಲೋತ್ನಂಗೆ ಊಟ ಮಾಡಿರಿ. ಮತ್ತು ನೀವು ಇದನ್ನು ಮಾಡ್ಕೊರಿ, ಹೆಂಗಾಗೈತಿ ಅಂತ ಹೇಳಿ ಕಮೆಂಟ್ನಾಗ ಬರೋ ತಿಳಿಸೋದನ್ನು ಮರಿಬೇಡ್ರಿ. ಇನ್ನೊಂದು ಸಲ ಹೇಳತ್ತೀನಿ ರೀ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಇದ್ದಿದ್ದ ಬೆಲ್ ಐಕನ್ನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ಮೊದಲು ನನ್ನ ವಿಡಿಯೋಸ್ನ ನೋಡ್ಬೋದು. ಭಾಳ ಈಸಿ, ಉತ್ತರ ಕರ್ನಾಟಕ ಅಷ್ಟೇ ಅಲ್ಲದೆ ಎಲ್ಲ ಟೈಪು ಅಡುಗೆನೂ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿರಿ ಬಿಸಿ ಬಿಸಿ ನುಗ್ಗಿಕಾಯಿ. ನೆಕ್ಸ್ಟ್ ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.